ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 29 ಆಗಸ್ಟ್ 2024 ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಈಗ ಅಂದರೆ 21ನೇ ಶತಮಾನದಲ್ಲಿರುವ ನಾವುಗಳು ನಮ್ಮಲ್ಲಿ ಕೆಲವು ಅಂದರೆ ತುಂಬ ಜನ ಅವರ ಬಳಿ ಹಣ, ಆಸ್ತಿ, ಅಧಿಕಾರ ಬಂದ ತಕ್ಷಣ ಆಡಂಬರದ ಜೀವನವನ್ನು ಪ್ರಾರಂಭಿಸ್ತಾರೆ. ಅದೇ ಅಮಲಿನಲ್ಲಿ ತಮಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿರುವ ತಮ್ಮ ತಂದೆ ತಾಯಿಯನ್ನು ಮತ್ತು ಸಂಬಂಧದಲ್ಲಿ ಹಾಗೂ ಸ್ವಂತ ಕೆಲವು ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮಂದಿರನ್ನು ದೂರ ಮಾಡ್ಕೊತಾರೆ. ಅದರ ಜೊತೆ ಜೊತೆಗೆ ತಮ್ಮ ಆಪ್ತ ಮಿತ್ರನನ್ನು ಮತ್ತು ಕೆಲವು ಬಂಧು ಬಳಗದಲ್ಲಿರುವ ವ್ಯಕ್ತಿಗಳನ್ನು ಮರೆತು ಬಿಡ್ತಾರೆ ಅಥವಾ ಅವ್ರನ್ನ ದೂರ ಮಾಡಿ ಇವರೇ ಒಬ್ಬಂಟಿಯಾಗಿ ಜೀವನ ಮಾಡೋದಕ್ಕೆ ಪ್ರಯತ್ನಿಸ್ತಿರ್ತಾರೆ ಮತ್ತು ಜೀವನ ಮಾಡ್ತಾ ಇರ್ತಾರೆ. ಇದನ್ನು ನಾವು ಮತ್ತು ನೀವು ತುಂಬ ಜನ ನೋಡಿರ್ತೀರ. ಇದು ನಿಜವಾಗಿಯೂ ತುಂಬ ತಪ್ಪು ಅನ್ನುತ್ತೆ ನನ್ನ ಅನುಭವದ ಮಾತು. ಹೇಗೆ ಅಂತೀರಾ? ಇಂತಹ ವ್ಯಕ್ತಿಗಳಿಗೆ ಮುಂದೊಂದು ದಿನ ತಮ್ಮ ಜೀವನದಲ್ಲಿ ಕಷ್ಟ ಬಂದಾಗ ಇಲ್ಲವೇ ಹಣ, ಆಸ್ತಿ, ಅಧಿಕಾರ ಅವರು ಕಳೆದುಕೊಂಡಾಗ ಅವರು ನಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ನಮ್ಮ ತಂದೆ ತಾಯಿಗಳು ಇಲ್ಲವಲ್ಲ, ಅವರು ಬೇಕು, ಅಥವಾ ನಮ್ಮ ಅಣ್ಣ ತಮ್ಮರು ಅಥವಾ ಅಕ್ಕ ತಂಗಿಯರು ಬೇಕು ವಾಪಸ್ಸು ಅಂತ ಬೇಡಿಕೊಂಡರೂ ಅವರು ಸಿಗುವುದಿಲ್ಲ. ಅದರ ಜೊತೆಗೆ ಕೆಲವು ಆಪ್ತಮಿತ್ರರು ಏನು ಇವರೇ ಬಿಟ್ಟು ಹೋಗಿದ್ದರು ಹಾಗೂ ಕೆಲವು ಸಂಬಂಧಿಕರು ಬಂಧು ಬಳಗದಲ್ಲಿ ಇರುವವರು ಇವರೆಲ್ಲರೂ ಬೇಕು ವಾಪಸ್ ಅಂತೇಳಿ ನೀವೇನಾದರೂ ಹುಡುಕಿದರೆ ನಿಜವಾಗಿಯೂ ನಿಮಗೆ 100ಕ್ಕೆ 100ರಷ್ಟು ಅವರು ಸಿಗಲ್ಲ. ಅಕಸ್ಮಾತ್ ಸಿಕ್ಕರು ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಮರಳಿ ಬರೋದಿಲ್ಲ. ಅದಕ್ಕಾಗಿ ನಾನೇನು ಹೇಳ್ತೀನಿ ಅಂದರೆ, ಹಣ, ಆಸ್ತಿ, ಅಧಿಕಾರ ಇವು ಬಂದಾಗ ನೀವು ಆ ಅಮಲಿನಲ್ಲಿ ತೇಲದೆ ಆದಷ್ಟು ಮನುಷ್ಯರಾಗಿ ಮನುಷ್ಯತ್ವದಿಂದ ಇವರನ್ನೆಲ್ಲರನ್ನ ಕೈ ಬಿಡಬೇಡಿ ಅಥವಾ ಇವರ ಸಂಬಂಧವನ್ನು ದೂರ ಮಾಡಬೇಡಿ. ಆದಷ್ಟು ಜೊತೆಗಿರಿ, ಸಂಪರ್ಕದಲ್ಲಿ ಇರಿ ಎನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.